ನಮಸ್ಕಾರ ಸ್ನೇಹಿತರೆ, ಕೊನೆಗೂ PM ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ದಿನಾಂಕ ಫಿಕ್ಸ್ ಆಯ್ತಂತ ಅನ್ಕೊಳ್ಳಿ. ಹೌದು, ಕೇಂದ್ರ ಸರ್ಕಾರದಿಂದ ಹೊಸದೊಂದು ಮಾಹಿತಿ, ಬಿಗ್ ಅಪ್ಡೇಟು PM ಕಿಸಾನ್ ಫಲಾನುಭವಿಗಳಿಗೆ ಬಂದಿರತಕ್ಕಂಥದ್ದು. ಸುಮಾರು ಹತ್ತು ಕೋಟಿ ರೈತರ ಸಮೀಪ ಇರ್ತಕ್ಕಂತಹ ಸ್ಕೀಮ್ ಇದು. ಸುಮಾರು ಒಂಬತ್ತು ಕೋಟಿ ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಿಗಾಗಿ ಹಣವನ್ನ ಪಡ್ಕೊಳ್ತಾ ಇದ್ದಾರೆ. ಸುಮಾರು ಹತ್ತೊಂಬತ್ತನೇ ಕಂತಿನ ಹಣದವರೆಗೂ ಕೂಡ ಈಗ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗಿದೆ. ಈಗ ಇಪ್ಪತ್ತನೇ ಕಂತಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಉಂಟಾಗಿರ್ತಕ್ಕಂಥದ್ದು, ಅಂದ್ರೆ ಒಂದ್ ಸ್ವಲ್ಪ ತಡವಾಗಿ ಜಮಾ ಆಗ್ತಾ ಇದೆ ಅಂತ ಅನ್ಕೊಳ್ಬಹುದು. ಹಾಗಾದ್ರೆ ಇಲ್ಲಿ ಜಮಾ ಆಗೋದೇ ಇಲ್ವಾ ಅಂತ ಬಹಳಷ್ಟು ಫಲಾನುಭವಿಗಳು ಕೂಡ ಅನ್ಕೊಂಡಿದ್ದಾರೆ. ಏನು ಸಂಶಯ ಬೇಡ, PM ಕಿಸಾನ್ ಯೋಜನೆ ಮುಂದುವರಿಯತ್ತೆ, ಇದು ಕ್ಲಿಯರಿಟಿ ಇರಲಿ. ಡೆಫಿನೆಟ್ಲಿ ಈ ಒಂದು ಜುಲೈ ತಿಂಗಳಲ್ಲಿ ಜಮಾ ಆಗೇ ಆಗತ್ತೆ. ಹಾಗಾದ್ರೆ ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ? ಸೊ ಈ ಒಂದು ಪ್ರತಿಯೊಬ್ಬರ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಯಾಕೆ ಮಾಡ್ತಾ ಇದ್ದಾರೆ? ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ನಮ್ಮ ರಾಜ್ಯದಲ್ಲಿ ತೆಗೆದುಹಾಕಲಾಗಿದೆ. ಹಾಗಾದ್ರೆ ಯಾಕೆ ಬೇರೆ ರಾಜ್ಯದಲ್ಲಿ ತೆಗೆದಿಲ್ವಾ? ಎಲ್ಲ ವಿಷಯವನ್ನ ಟೋಟಲಿ PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ನೀವು ಅದರ ಬಗ್ಗೆ ಚರ್ಚೆಯನ್ನ ಕ್ಲಿಯರ್ ಆಗಿ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗಿ. ಕೊನೆಯದಾಗಿ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಕೊನೆವರೆಗೂ ವಾಚ್ ಮಾಡಿ ಅಷ್ಟೇ. ಈಗ PM ಕಿಸಾನ್ ಯೋಜನೆಯಲ್ಲಿ ಕಳೆದ ಜೂನ್ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ಜಮಾ ಆಗಿ ಕ್ಲಿಯರ್ ಆಗ್ಬೇಕಾಗಿತ್ತು. ಕ್ಲಿಯರ್ ಆಗಿದ್ದೆ ಆದ್ರೆ ಇಲ್ಲಿವರೆಗೂ ಕೂಡ ಒಂದು ತಿಂಗಳಾಗ್ತಾ ಇತ್ತು ಜಮಾ ಆಗಿ ನಿಮ್ಮೆಲ್ಲರ ಖಾತೆಗೆ ಕ್ಲಿಯರ್ ಆಗಿ. ಇಲ್ಲಿವರೆಗೂ ಜುಲೈ ಇಪ್ಪತ್ತನೇ ತಾರೀಕುವರೆಗೂ ನಿಮಗೆ ಒಂದು ತಿಂಗಳಾಯ್ತು ಜಮಾ ಆಗಿ ಅಂತ ಅಂತ ಇದ್ರಿ. ಆದ್ರೆ ಕಾರಣಾಂತರಗಳಿಂದ ಜಮಾ ಮಾಡ್ಲಿಕ್ಕಾಗಿಲ್ಲ. ಆ ಕಾರಣ ಏನು? ಕಾರಣಾಂತರಗಳನ್ನ ಆ ದೋಷ ಈ ದೋಷ ಬರೇ ಇದನ್ನೇ ಹೇಳ್ತಾರ. ರಾಜ್ಯ ಸರ್ಕಾರ ಹೇಳುತ್ತೆ ಅಂತ ಕೇಂದ್ರ ಸರ್ಕಾರವು ಕೂಡ ಅದನ್ನ ಹೇಳಿಲ್ಲ. ಇಲ್ಲಿ ಕಾರಣ ಏನಪ್ಪಾ ಅಂದ್ರೆ ಎಲ್ಲ ಫಲಾನುಭವಿಗಳ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ವಾರದಲ್ಲಿ ಇದು ಕ್ಲಿಯರ್ ಆಗತ್ತೆ ಅನ್ಕೊಳ್ಳಿಕ್ ಸಾಧ್ಯ ಇಲ್ಲ. ಸುಮಾರು ಒಂಬತ್ತು ಕೋಟಿ ಐವತ್ತು ಲಕ್ಷ ಫಲಾನುಭವಿಗಳಿದ್ರಿ, ಎಲ್ಲರ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗ್ಬೇಕು. ಈಗಾಗಲೇ ಹೊಸ ಹೊಸದಾಗಿ ಅಪ್ಲಿಕೇಶನ್ಗಳನ್ನ ಕೂಡ ಹಾಕಿರ್ತಾರೆ, ಅವ್ರದ್ದು ಕೂಡ ವೆರಿಫೈ ಆಗ್ಬೇಕು. ಯಾಕಂದ್ರೆ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಫಾಲ್ತು ದುಡ್ಡು ಹೋಗ್ತಾ ಇದೆ. ಅಂದ್ರೆ ಎಲಿಜಿಬಲ್ ಇಲ್ಲ ಅಂದ್ರೂ ಸಹಿತ ಸಾಕಷ್ಟು ಫಲಾನುಭವಿಗಳು ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಮಾತ್ರ ಹೋಗಿದ್ದೆ ಆದ್ರೆ ಮತ್ತಷ್ಟು ಕಂತುಗಳನ್ನ ಯಾವುದೇ ತೊಂದರೆ ಇಲ್ಲದೆ ಹಾಕ್ಬೋದಪ್ಪ. ಯಾರು ಎಲಿಜಿಬಲ್ ಇರ್ತಾರೆ ಅವರು ಕೂಡ ದುಡ್ಡನ್ನ ಬೇಕು, ನಾವು ಎಲಿಜಿಬಲ್ ಇಲ್ಲ ಆದ್ರೂ ಸಹಿತ ನಾವು ಹಣವನ್ನ ಪಡ್ಕೊಳ್ತೀವಿ, ನಾವು ಅಪ್ಲಿಕೇಶನ್ ಹಾಕ್ತೀವಿ, ಈ ರೀತಿ ಸಾಕಷ್ಟು ಫೇಕ್ ಅಪ್ಲಿಕೇಶನ್ಗಳು ಹಾಕಿರ್ತಾರೆ. ಅಂತಹ ಎಲ್ಲ ಅಪ್ಲಿಕೇಶನ್ದಾರರನ್ನ ತೆಗೆದಾಕುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡತ್ತೆ. ಆ ಒಂದು ನಿಟ್ಟಿನಲ್ಲಿ ಈಗ ಡಿಲೇ ಆಗಿರ್ತಕ್ಕಂಥದ್ದು. ಈಗ ಜೂನ್ ಇಪ್ಪತ್ತನೇ ತಾರೀಕು ಜಮಾ ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಇಲ್ಲಿವರೆಗೂ ಕೂಡ ಬಂದಿದೆ. ಜುಲೈ ಹದಿನೆಂಟನೇ ತಾರೀಕು ಕೂಡ ಜಮಾ ಆಗ್ಬೇಕಾಗಿತ್ತು, ಆ ಒಂದೆರಡು ದಿನ ಮತ್ತೆ ಲೇಟ್ ಆಗಿದೆ. ಸೊ ಈಗ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಅಥವಾ ಜುಲೈ ಇಪ್ಪ ಈ ಒಂದು ಟೋಟಲಿ ಮೂವತ್ತರ ಒಳಗಾಗಿ ಕ್ಲಿಯರ್ ಆಗತ್ತೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಜಮಾ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಿನ ಪ್ರಮಾಣ ಇದೆ. ಯಾಕಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿತ್ತು. ಇಲ್ಲಿ ಕೂಡ ಇಪ್ಪತ್ನಾಲ್ಕನೇ ತಾರೀಕು ಜಮಾ ಮಾಡ್ತಕ್ಕಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ನಾವು ವೇಟ್ ಮಾಡಿ ನೋಡ್ಬೇಕಷ್ಟೇ. ಆ ಒಟ್ಟಾರೆ.
ಒಟ್ಟಾರೆಯಾಗಿ ನಿಮಗೆ ಈ ಜುಲೈನ ಮೂವತ್ತನೇ ತಾರೀಕು ಒಳಗಾಗಿ ನಿಮ್ಮ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಹಣ ಅಂತೂ ಜಮಾ ಆಗೋದು ಫಿಕ್ಸ್ ಅಂತ ಅನ್ಕೊಳ್ಳಿ. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿಯಾಗಿತ್ತು. ಹಾಗಾದ್ರೆ ವೆರಿಫಿಕೇಶನ್ ಅಂತೂ ಮಾಡ್ತಾ ಇದ್ದಾರೆ, ಅದರಲ್ಲಿ ನಮ್ಮನ್ನು ಕೂಡ ತೆಗೆದುಹಾಕ್ಬಹುದಲ್ವಾ ಅಂತಕ್ಕಂತಹ ಕ್ವಶನ್ನು ಪ್ರತಿಯೊಬ್ಬರ ತಲೆಯಲ್ಲಿ ಉಂಟಾಗ್ಬೋದು. ಇದು ನಿಮ್ಮ ತಲೆಯಲ್ಲಿ ಉಂಟಾಗ್ಲಿಲ್ಲಪ್ಪ ಅಂದ್ರೆ ನಾನು ಹೇಳ್ತಾ ಇದ್ದೀನಿ ಕೇಳಿ, ಡೆಫಿನೆಟ್ಲಿ ನಿಮ್ಮನ್ನು ಕೂಡ ತೆಗೆದುಹಾಕುವಂತಹ ಸಾಧ್ಯತೆ ಇರತ್ತೆ. ಅಲ್ಲಿ ಯಾರನ್ನ ಯಾವ ರೀತಿಯಾಗಿ ತೆಗಿತಾರೆ ಹೇಳಿಕ್ ಬರೋದಿಲ್ಲ. ನೀವು ಒಂದು ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮನ್ನ ತೆಗೆದಾಕೋದಿಲ್ಲ, ಡೆಫಿನೆಟ್ಲಿ ಮುಂದಿನ ಕಂತುಗಳು ಜಮಾ ಆಗತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು? ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಒಂದು ಆಧಾರ್ ಕಾರ್ಡು ಬಹಳ ದಿನ ಆಯಿತು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಕೊಂಡಿಲ್ಲ, ಹಳೆಯ ಆಧಾರ್ ಕಾರ್ಡ್ ಇದೆ, ತಂಬನ್ನು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ನಿಮ್ಮ ಕೈ ತಂಬು ಬೆರಳುಗಳನ್ನು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದರೆ ಅದನ್ನು ಮುಖ್ಯವಾಗಿ ನೀವು ಮಾಡಿಸ್ಕೊಳ್ಬೇಕಾಗತ್ತೆ. ಇಷ್ಟು ನೀವು ಕೆಲಸ ಮಾಡಿದ್ದೆ ಆದರೆ ನಿಮಗೆ ಜಮಾ ಖಂಡಿತ ಆಗತ್ತೆ. ಹಾಗಾದರೆ ನಾವು ತಂಬಂತೂ ಅಪ್ಡೇಟ್ ಮಾಡ್ಕೊಳ್ಳೋದು ಗೊತ್ತಿದೆ, ನಾವು ಗ್ರಾಮವನ್ನು ಕರ್ನಾಟಕವನ್ನುಗಳಿಗೆ ಹೋಗಿ ನಾವು ಇಲ್ಲಿ ಎಲ್ಲ ಅಪ್ಡೇಟ್ ಮಾಡಿಸ್ಕೊಳ್ತೀವಿ, ಸಿ ಸೆಂಟರ್ಗಳಿಗೆ ಹೋಗಿ. ಹಾಗಾದರೆ ನಮಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ, ಎಲ್ಲಿ ಹೋಗಿ ಲಿಂಕ್ ಮಾಡಿಸ್ಕೊಳ್ಬೇಕು, ಇದು ಗೊತ್ತಿಲ್ವಾ ಅಂತ ಕೇಳ್ಬೋದು. ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಲಿಂಕ್ ಮಾಡಿಸ್ಕೊಳ್ಬೇಕು. ಬರೀ ಹಾಗೆ ಹೋಗಬೇಡಿ, ಒಂದು ಪಹಣಿ ತೆಗೆದುಕೊಳ್ಳಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ನಿಮ್ಮ ಮೊಬೈಲ್ ಸಂಖ್ಯೆ ತೆಗೆದುಕೊಳ್ಳಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಳ್ಳಿ ಸಾಕು. ಇಷ್ಟನ್ನ ತೆಗೆದುಕೊಂಡು ನೀವು ಹೋಗಿದ್ದೆ ಆದರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆದ ಹಾಗೆ ಅನ್ಕೊಂಡ್ಬಿಡಿ. ಸೊ ಇದನ್ನ ಮೊದಲು ನೀವು ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರ್ತಕ್ಕಂತಹ ಕೆಲಸ. ಸೊ ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ ಅಂದ್ರೆ ಅದರಲ್ಲಿ ನಿಮ್ಮನ್ನು ಕೂಡ ಸಾಕಷ್ಟು ಫಲಾನುಭವಿಗಳನ್ನ ತೆಗೆದಾಕ್ಬೋದಲ್ವಾ? ಅದಕ್ಕೋಸ್ಕರ ಈ ಒಂದು ಕೆಲಸ ಮಾಡಿ, ಡೆಫಿನೆಟ್ಲಿ ಜಮಾ ಆಗತ್ತೆ. ಸೊ ಇಷ್ಟು ನಿಮಗೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಮಾಹಿತಿಯಾಗಿತ್ತು, ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದೇ ಜುಲೈನಲ್ಲಿ ಡೆಫಿನೆಟ್ಲಿ ಜಮಾ ಆಗತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಹಣ ಜಮಾ ಆಗ್ತಾ ಇದೆ ಅಂತ ಬಹಳಷ್ಟು ಫಲಾನುಭವಿಗಳು ಅನ್ಕೊಂಡಿದ್ದಾರೆ, ಅದು ತಪ್ಪು ಕಲ್ಪನೆ. ಇದು ನಾಲ್ಕು ತಿಂಗಳಿಗೊಮ್ಮೆ ಜಮಾ ಆಗೋದು ಫಿಕ್ಸು. ಇದು ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ನಾವು ಜಮಾ ಮಾಡ್ತೇವೆ ಅಂತಕ್ಕಂತಹ ಯಾವ ಒಬ್ಬ ವ್ಯಕ್ತಿನೂ ಕೂಡ, ಯಾವ ಅಧಿಕಾರಿಗಳು ಕೂಡ, ಯಾವ ಒಬ್ಬ ರಾಜಕಾರಣಿಗಳು ಕೂಡ ಯಾರು ಕೂಡ ಹೇಳಿಲ್ಲ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ಸುಳ್ಳು ಮಾಹಿತಿಗಳನ್ನ ತಿಳ್ಕೊಳ್ಳಿಕ್ ಹೋಗ್ಬೇಡಿ. ನಾಲ್ಕು ತಿಂಗಳಿಗೊಮ್ಮೆ ಜಮಾ ಆಗತ್ತೆ, ವಾರ್ಷಿಕವಾಗಿ ಆರು ಸಾವಿರ ಹಣ ನಿಮ್ಮ ಜ ನಿಮ್ಮ ಖಾತೆಗಳಿಗೆ ಬರುತ್ತೆ. ಪ್ರತಿ ತಿಂಗಳು ಕೂಡ ಇಪ್ಪತ್ತು ಸಾವಿರ ಕೋಟಿ ಹಣ ರಿಲೀಸ್ ಮಾಡ್ತಾ ಕೂತ್ರೆ ಕೇಂದ್ರ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿ ಹೊರೆ ಬೀಳುತ್ತೆ. ಈಗ ರಾಜ್ಯ ಸರ್ಕಾರದಾಗಿದೆ ನೋಡಿ, ಅದೇ ರೀತಿ ಕೇಂದ್ರ ಸರ್ಕಾರದ ಕೂಡ ಆಗತ್ತೆ. ಅದಕ್ಕೋಸ್ಕರ ಬೇಡ, ಮತ್ತೆ ಬೆಲೆ ಏರಿಕೆಗಳು ಆಗೋದು ಬೇಡ. ಇಷ್ಟು ಸಾಕು ನಮಗೆ. ಲೇಟೆಸ್ಟ್ ಆಗಿ ಬಂದಿರತಕ್ಕಂತಹ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.